ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಟೆಂತು ಟ್ವೆಲ್ತು ಪಾಸ್ಔಟ್ ಆಗಿರೋರ್ಗೆ, ಟೆಂತ್ ಪಾಸ್ ಆಗಿರೋರ್ಗೆ ಜಾಬ್ಸ್ ಬಗ್ಗೆ ಮಾತಾಡೋಣ. ಮೋಸ್ಟ್ಲಿ ನಾನು ಮಾತಾಡೋದು ಒಂದು ಸೈಡ್ ಹಸಲ್ಸು ಮತ್ತು ಪಾರ್ಟ್ ಟೈಮ್ ಜಾಬ್ಸು. ನೀವು ಯಾವುದೇ ಜರ್ನಿ ಸ್ಟಾರ್ಟ್ ಮಾಡಿದ್ರು ಕೂಡ ಒಂದು ಸೇವಿಂಗ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ಫಾರ್ ಎಸ್ಪೆಷಲಿ ನೀವು ಯಾವುದಾದ್ರೂ ಒಂದು ಗಾಡಿ ತೊಗೊಳ್ಬೇಕಂದ್ರೆ ಎಲೆಕ್ಟ್ರಿಕ್ ಗಾಡಿ ತೊಗೊಳ್ಳಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? So same time part time jobs ಬಗ್ಗೆ ಮಾತಾಡ್ತೀನಿ. ಫ್ರೀಯಾಗಿ ಮನೆಯಲ್ಲೇ ಕೂತು ಒಂಚೂರು ಫೋನ್ ಇದ್ದರೆ, ಲ್ಯಾಪ್ಟಾಪ್ ಇದ್ದರೆ ಜಾಬ್ಸ್ ಹುಡ್ಕೋಬೋದು, ಆ ಥರ ವೀಡಿಯೋಸ್ ಮಾಡ್ತೀನಿ. ಎಸ್ಪೆಷಲಿ ನಾನು ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂತ ಇರ್ತೀನಿ. ಬನ್ನಿ ವೀಕ್ಷಕರೇ, ಇಲ್ಲಿ ನೋಡಿ, ನಂದೇ ಯೂಟ್ಯೂಬ್ ಚಾನಲ್ ಇದು. ಪ್ರೀವಿಯಸ್ ವೀಡಿಯೋಸ್ ನೀವು ನೋಡಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ದಯವಿಟ್ಟು ಹೋಗಿ ನೋಡಿ. Mostly chat G P T use ಮಾಡಿ ಎಷ್ಟು ಹಣ ಮಾಡ್ಬೋದು ಅಂತ ಮೋಸ್ಟ್ಲಿ ವೀಡಿಯೋಸ್ ಮಾಡಿರ್ತೀನಿ ನಾನು, ಹೋಗಿ ನೀವು ನೋಡ್ಬೋದು. ಸೊ ಕರೆಂಟ್ ವಿಡಿಯೋ ಅಜೆಂಡಾ ಬಗ್ಗೆ ಬಂದ್ಬಿಡೋಣ. ಕರೆಂಟ್ ವಿಡಿಯೋ ಅಜೆಂಡಾ ಅಂದರೆ ನೀವು ಡೈರೆಕ್ಟ್ ಆಗಿ ಇದು tenth P U C pass out ಆಗಿರೋರಿಗೆ jobs ಇದು. ಸೊ ಫಾರ್ ಎಕ್ಸಾಂಪಲ್, ಸೊ ಈ ಲಿಂಕನ್ನು K R dot nic dot in Department of Women and Child Development ಅಂತ ಇದೆ. ಸೊ ಈ ಲಿಂಕನ್ನು ನಾನು ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬಟ್ ಈ ಲಿಂಕ್ಗೆ ನಾನು ಹೇಗೆ ಬಂದೆ, ಯಾವ್ಯಾವ ಜಿಲ್ಲೆಯಲ್ಲಿ, ಯಾವ್ಯಾವ ನಿಮ್ಮ ತಾಲೂಕಲ್ಲಿ ಜಾಬ್ಸ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ಇದು ತುಂಬ ಸಿಂಪಲ್ ಆಗು ಇದೆ, ಗೌರ್ಮೆಂಟ್ ಜಾಬ್ ತುಂಬ ಸಿಂಪಲ್ ಆಗು ನೀವು ಅಪ್ಲೈನು ಮಾಡ್ಬೋದು ಇದನ್ನು. For example, first of all ನೀವು ಈ ಲಿಂಕ್ಗೆ ಡೈರೆಕ್ಟಿಗೆ ಬಂದು, ಇವಾಗ ಸಪೋಸ್ ನೀವು ಬೆಂಗಳೂರು ಅರ್ಬನ್ ಬೆಂಗಳೂರು ಅರ್ಬನ್ ಕೊಟ್ಟು ಸೆಲೆಕ್ಟ್ ಪ್ರಾಜೆಕ್ಟ್ ಅನ್ ಕೊಟ್ಟರೆ ಇಲ್ಲಿ ಏನೂ ಬರಲ್ಲ. ಸೊ ನೀವೇನು ಮಾಡ್ಬೇಕಂದ್ರೆ, ಎಕ್ಸಾಂಪಲ್ ನಾನು ಈ ಲಿಂಕಿಗೆ ಬಂದಿದ್ದು ಕರ್ನಾಟಕ ಕರಿಯರ್ಸ್ ಡಾಟ್ ಇನ್ ಅಂತ. Thank you so much Karnataka careers dot in services. Most of the jobs ಇಲ್ಲಿ ಲಿಸ್ಟ್ ಔಟ್ ಆಗಿದೆ ನೋಡಿ ವೀಕ್ಷಕರೇ, latest tenth pass government jobs twenty twenty four ಅಂತ. ಸೊ ಇಲ್ಲಿ ನೀವು ನೋಡ್ಬೋದು E D I I recruitment, I T P B recruitment, ಮತ್ತು ಅದೇ ನಾವು ಡೈರೆಕ್ಟ್ ಲಿಂಕ್ ಹೋದ್ವಲ್ಲ, Women and Child Development Department Davanagere ಅಂತ, W D C W C D Davanagere recruitment, Ballari recruitment, ಆ ಥರ ಇದೆ. ಸೊ ಇಲ್ಲಿ ಅಟ್ಲೀಸ್ಟ್ ನಿಮಗೆ ಯಾವ್ಯಾವ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ನಿಮ್ಗೆ ಕೆಲಸ ಸಿಗತ್ತೆ ಅಂತ ನಿಮಗೆ ಡೀಟೇಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ನೀವು ಇದನ್ನ ಕ್ಲಿಕ್ ಮಾಡಿ ಅಲ್ಲಿಗೂ ಹೋಗ್ಬೋದು. ಸೊ ಒಂದು ಎಕ್ಸಾಂಪಲ್ ಮತ್ತೆ ಅಪ್ಲೈ ಮಾಡೋದು ಹೇಗೆ ಅಂತ ಸಿಂಪಲ್ ಆಗಿ ತೋರಿಸ್ಬಿಡ್ತೀನಿ ನೋಡಿ. ಸೊ ಮತ್ತೆ ನೀವು ಈ ಲಿಂಕಿಗೆ ಬಂದರೆ, ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ದಾವಣಗೆರೆ ಅಂತ. ಇಲ್ಲಿ ನೀವು ಮಲ್ಟಿಪಲ್ ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಅದನ್ನೇ ಪ್ರಾಜೆಕ್ಟೇ ಸೆಲೆಕ್ಟ್ ಮಾಡ್ತೀನಿ, ನೋಡೋಣ ಏನೇನೆಲ್ಲ ಇಲ್ಲಿ ಸೆಲೆಕ್ಟ್ ಮಾಡಕ್ ಕೊಡತ್ತೆ ಅಂತ. ಸೇಮ್ ಮತ್ತೆ ಅಂಗನವಾಡಿ ವರ್ಕರ್ ಅಂತ ಬಂತು, ಓಕೆನಾ? ಸೊ ನಿಮ್ಮ ನಿಮ್ಮ caste certificate obtain from tahsildar ಇದು ಇರಲೇಬೇಕು. ನಿಮ್ಮ ನಿಮ್ಮ ಕ್ಯಾಟಗರಿ ಕ್ಯಾಟಗರಿನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಸಿಂಪಲ್ ಆಗಿರುತ್ತೆ. ಮತ್ತೆ ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಮತ್ತು ಸಬ್ಮಿಟ್ ಅಂತ ನೀವು ಕೊಟ್ಟರೆ ಇಲ್ಲಿ ನಿಮಗೆ please select the vacancy as per your choice ಅಂತ ಬಂದ್ಬಿಡತ್ತೆ. ಸೊ ಸೆಲೆಕ್ಟ್ ಮಾಡೋಣ. ಫಾರ್ ಎಕ್ಸಾಂಪಲ್ ಈ ವೇಕೆನ್ಸಿನ ಸೆಲೆಕ್ಟ್ ಮಾಡಿದ್ರೆ ನೀವೆಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ಬೋದು. ಎಸ್ಪೆಷಲಿ ಈ ಡೀಟೇಲ್ಸ್ ಎಲ್ಲ ನೀವು ನಿಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಮಾರ್ಕ್ಸ್ ಕಾರ್ಡಲ್ಲಿ ಹೇಗಿರುತ್ತೆ ಅದನ್ನೇ ಡೀಟೇಲ್ಸ್ ಕೊಡಬೇಕು. ಟೆಂತ್ ಸ್ಟ್ಯಾಂಡರ್ಡ್ ಮಾರ್ಕ್ಸ್ ಕಾರ್ಡಿಂದ ನೀವು ಫುಲ್ ನೇಮ್ ಕೊಡ್ಬೋದು ಕೊಡಬೇಕು. S S L C tenth standard marks ಕಾರ್ಡಿಂದ ನಿಮ್ಮ ಡೇಟು ಎಲ್ಲ ಕೊಡಬೇಕು. ಮತ್ತು ಮೇನ್ಲಿ ಇಲ್ಲಿ ನೀವು ಕನ್ನಡ ಲ್ಯಾಂಗ್ವೇಜು ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ಇತ್ತಾ ಇಲ್ಲ ಸೆಕೆಂಡ್ ಲ್ಯಾಂಗ್ವೇಜ್ ಇತ್ತಾ ಅಂತ ನೀವು ಇಲ್ಲಿ ತಿಳಿಸ್ಬೋದು. ಮತ್ತು ನಿಮ್ಮ ಫಸ್ಟ್ ಲ್ಯಾಂಗ್ವೇಜು ಇರಲಿಲ್ಲ ಸೆಕೆಂಡ್ ಲ್ಯಾಂಗ್ವೇಜು ಇರಲಿಲ್ಲ ಅಂದರೆ ನೀವು ಅದರ್ಸ್ ಆ್ಯಂಡ್ ಅದರ್ ಕೊಡ್ಬೋದು ಇಲ್ಲಿ. ಮತ್ತು ನಿಮ್ಮ parents details, enter registration number, ಮತ್ತು ಸೆಕೆಂಡ್ ಪಿ ಯು ಸಿ ಇದ್ದರೆ ಸೆಕೆಂಡ್ ಪಿ ಯು ಸಿ marks, ಆ ಮಾರ್ಕ್ಸ್ ಒಬ್ಟೇನ್ಡು ಎಲ್ಲ ನೀವು ಡೀಟೇಲ್ಸ್ ಇಲ್ಲಿ ಕೊಡ್ಬೋದು. ಬಟ್ ಇಲ್ಲಿ ಈ ಜಾಬಲ್ಲಿ ಸೆಕೆಂಡ್ ಪಿ ಯು ಸಿ mandatory ಅನ್ನು ಮಾಡಿಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಹ್ಯಾಸ್ಟ್ರಿಕ್ ಮಾರ್ಕ್ಸ್ ಅಲ್ಲಿ ರೆಡ್ ಕಲರ್ ಇದೆ. So registration number of second P U C ಮತ್ತೆ ಇಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಯಾವ್ದಾವ್ದು ಓದಿರ್ತೀರಾ ಅಂತ. ಸೊ ಮತ್ತೆ ಇಲ್ಲಿ ನಿಮ್ಮ ಅಡ್ರೆಸ್ ಡೀಟೇಲ್ಸು. ಮೇನ್ಲಿ ನಾನು ಏನು ಹೇಳಬೇಕಾಗಿರೋದಂದ್ರೆ ಅದನ್ನು ಬಂದ್ಬಿಡ್ತೀನಿ ಆ ಪಾಯಿಂಟ್ಗೂ. So Karnataka district, taluk, pin code ಎಲ್ಲ ಇಲ್ಲಿ ಡೀಟೇಲ್ಸ್ ಕೊಟ್ಬಿಟ್ಟು ನಂಬರ್ ನಿಮ್ಮ ಡೀಟೇಲ್ಸ್ ಕೊಡ್ತೀರಾ, ಇಮೇಲ್ ಕೊಡ್ತೀರಾ. Enter R D number, residence certificate number. ಇದು ನೋಡಿ, ಇದು ಆಸ್ಟ್ರಿಕ್ಸ್ ಇದೆ ಅಂದರೆ ಇದು ಇಂಪಾರ್ಟೆಂಟ್. ಇದು ಇದು ಕೊಡದೆ ನೀವು ಮುಂದೆ ಹೋಗೋಕ್ಕಾಗಲ್ಲ ಈ ಪೇಜ್ಗೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಎಂಟರ್ ಆರ್ ಡಿ ನಂಬರ್ ಅಂದರೆ ಏನು? ನಿವಾಸ ಪ್ರ ಪ್ರಮಾಣ ಪತ್ರ ಸಂಖ್ಯೆ ಅಂದರೆ ಡೊಮಿಸೈಲ್ ಸರ್ಟಿಫಿಕೇಟು. ನೀವು ಡೊಮಿಸೈಲ್ ಸರ್ಟಿಫಿಕೇಟು ತಗೋಬೇಕು ಅಂದರೆ ಆಫ್ಲೈನ್ ಹೇಗಿರುತ್ತೆ ಅಂತ ಮೋಸ್ಟ್ಲಿ ನನಗೆ ಅಷ್ಟು ತಿಳುವಳಿಕೆ ಇಲ್ಲ. ಆನ್ಲೈನ್ ಹೇಗೆ ಮಾಡ್ಬೋದು ಅಂತ ನಾನು ತಿಳುವಳಿಕೆ ಕೊಡ್ತೀನಿ. ನಿಮ್ಮದೇ ಫೋನಲ್ಲೇ ನೀವು ಮಾಡ್ಕೋಬೋದು ವೀಕ್ಷಕರೇ. ಸೊ ಇಲ್ಲಿ ಬಂದರೆ ನಾಡ ಕಚೇರಿ Karnataka dot G O V dot in ಅಂತ ಬರುತ್ತೆ, ಎ ಜೆ ಎಸ್ ಕೆ, ಓಕೆನಾ. ಈ ವೆಬ್ಸೈಟ್, ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸಿಂಪಲ್ ಆಗಿದೆ. Forty five rupees twenty five rupees charge ಮಾಡ್ತಾರೆ ಸರ್ಟಿಫಿಕೇಟ್ಸ್ ಕೊಡೋಕ್ಕೆ. ಆನ್ಲೈನ್ ಅಪ್ಲಿಕೇಶನ್ ಅಂತಂದರೆ ಅಪ್ಲೈ ಆನ್ಲೈನ್ ಅಂತ ಬರುತ್ತೆ. ಅಪ್ಲೈ ಆನ್ ಆನ್ಲೈನ್ ಅಂತ ಬಂದರೆ ನಿಮ್ಮ mobile number, O T P ಎಲ್ಲ ಡೀಟೇಲ್ಸ್ ಕೊಟ್ಟು ನೀವು get O T P submit ಮಾಡಿದ್ರೆ ಯಾವ ಥರ ಪೇಜ್ ಬರುತ್ತೆ ಅಂತಲೂ ನಾನು ತೋರಿಸ್ಬಿಡ್ತೀನಿ. ಸೊ ಈ ಥರ ಪೇಜ್ ಬರುತ್ತೆ. ಡಿ ಬಿ ಟಿ ಕರ್ನಾಟಕ ಅಂತ ಬರುತ್ತೆ, D B T dot Karnataka dot G O V dot in, ಓಕೆನಾ, ರೆವೆನ್ಯೂ ಡಿಪಾರ್ಟ್ಮೆಂಟಿಂದ. ಸೊ ಅದೇ ಅವ್ರಿಗೆ ಕೇಳಿದ್ದು R D number. So for example ಇಲ್ಲೇನು ಕೇಳಿದ್ದು R D number. R D ನಂಬರೇ ನಾನು ಇಲ್ಲಿಂದ ನಾನು ತೋರಿಸ್ತಾ ಇರೋದು. R D number A J S K authentication of application in ನಾಡ ಕಚೇರಿ ಅಂತ ಬರುತ್ತೆ. Name as per your Aadhaar. ಇದು ಎರಡು ರೀತಿಯಾಗಿ ಮಾಡ್ಕೋಬೋದು. ನಿಮ್ಮ ಹತ್ರ ರೇಷನ್ ಕಾರ್ಡಿಂದನೂ ನೀವು ಇದು ಮಾಡ್ಕೋಬೋದು, ಆಧಾರ್ ಕಾರ್ಡಿಂದನೂ ಇದು ಮಾಡ್ಕೋಬೋದು. ಸಿಂಪಲ್ ಮಾಹಿತಿ ವೀಕ್ಷಕರೇ, ನೀವು ಆಧಾರ್ ನಂಬರು ಮತ್ತೆ name as per your Aadhaar ಅದನ್ನ ಎಂಟರ್ ಮಾಡಿ ಇದು ಚೆಕ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಫರ್ದರ್ ಡೀಟೇಲ್ಸ್ ಅಲ್ಲಿ ನಿಮಗೆ ಈ ಆರ್ ಡಿ ನಂಬರ್ ಸಿಗುತ್ತೆ. ಸೊ ಮತ್ತೆ ಅಜೆಂಡಾಗೆ ಬಂದ್ಬಿಡೋಣ, ಈ ವಿಡಿಯೋ ಅಜೆಂಡಾಗೆ. ಸೊ ಇಲ್ಲಿಗೆ ಬಂದಾದ್ಮೇಲೆ ಎಲ್ಲ ಡೀಟೇಲ್ಸ್ ನೀವು ಇದೆಲ್ಲ ಕೊಡ್ಬೋದು. E C C E diploma course obtained ಇದೆಯಾ ಅಂತೆಲ್ಲ ನೀವು ಅಡಿಷ್ನಲ್ ಕೋರ್ಸಸ್ ಅಂಡರ್ಗಾನ್, ಇದರಲ್ಲಿ ಯಾವುದಾದ್ರೂ ಅಡಿಷ್ನಲ್ ಕೋರ್ಸಸ್ ನೀವು ಹೋಗಿದ್ದೀರಾ ಅಂದರೆ ಇದನ್ನು ನೀವು ಚೆಕ್ ಚೆಕ್ ಮಾಡ್ಕೋಬೋದು. ಮತ್ತು ಟ್ವೆಂಟಿ ಫಿಫ್ತು ಪ್ರಿಫರೆನ್ಸ್ ಗ್ರೂಪ್ ಯಾವ ಪ್ರಿಫರೆನ್ಸಲ್ಲಿ ನೀವು ಬರ್ತೀರಾ ಅಂತಲೂ ನೋಡ್ಕೋಬೋದು. ಮತ್ತು ಟ್ವೆಂಟಿ ಸಿಕ್ಸ್ತ್ ಬಂದು ಇಲ್ಲಿದೆ ನೋಡಿ ಎಲ್ಲ ಡೀಟೇಲ್ಸು. ಮತ್ತು ಇದನ್ನು ಚೆಕ್ಔಟ್ ಮಾಡಿ ನೀವು ಪ್ರಿವ್ಯೂ ಮಾಡ್ಕೋಬೇಕು. ಸೊ ಅದರಿಂದ ನೀವು ಒಂದು ಅಪ್ಲಿಕೇಶನ್ ಮಾತ್ರ ಅಪ್ಲೈ ಮಾಡ್ಬೋದು. ಮತ್ತು ನೀವು ಮತ್ ಮಲ್ಟಿಪಲ್ ಅಪ್ಲಿಕೇಶನ್ಸ್ ಅಪ್ಲೈ ಮಾಡ್ಬೋದ್ರೆ ಮಾಡಬೇಕಂದ್ರೆ ಮತ್ತೆ ಇಲ್ಲಿ ಹೋಗಿ ಇಲ್ಲೇ ಸಿಂಪಲ್ ಆಗಿ ನಿಮ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ. ಇವಾಗ ಬಳ್ಳಾರಿ ಅಂದರೆ ಬಳ್ಳಾರಿ, ಹಾಸನ ಅಂದರೆ ಹಾಸನ. ಸೊ ಮಲ್ಟಿಪಲ್ ವೇಸ್ ಇಲ್ಲಿ ನೋಡಿ S S L C P U C ಅಂತ ಕೊಟ್ಟಿರ್ತಾರೆ. ಸೊ ನೀವು ಇಲ್ಲಿ ಇಲ್ಲಿ ಸ ಕರೆಕ್ಟಾಗಿ ನೀವು ಚೇಂಜಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಸಪೋಸ್ ನಾನು ವಾಪಸ್ ಬರ್ತೀನಿ, ಬ್ಯಾಕ್ ಬಂದು ಇಲ್ಲಿ ಯಾವುದೋ ಇನ್ನೊಂದು ಡೀಟೇಲ್ಸ್ ನಾವು ಸಿಗ್ತಲ್ಲ, ಹಾಸನ್ ರೆಕ್ರೂಟ್ಮೆಂಟ್ ಅಂತ. ಸೊ ಹಾಸನ್ ರೆಕ್ರೂಟ್ಮೆಂಟ್ ಹೋಗಿ ನೋಡೋಣ. ಹಾಸನ್ ಅಲೂರ್ ಪ್ರಾಜೆಕ್ಟ್ ಇದೆಯಾ? ಎಸ್, ಪ್ರಾಜೆಕ್ಟ್ ಇದೆ. ಹೆಲ್ಪರ್ ಆಗು ನೀವು ವರ್ಕ್ ಮಾಡ್ಬೋದು, ಹೆಲ್ಪರ್ ಆಗು ನೀವು ಅಪ್ಲೈ ಮಾಡ್ಕೋಬೋದು. ಸೊ ಅದನ್ನು ಸಬ್ಮಿಟ್ ಮಾಡಿದ್ರೆ ಇಲ್ಲೂ ಮಲ್ಟಿಪಲ್ ಡೀಟೇಲ್ಸ್ ಬರುತ್ತೆ ನಿಮಗೆ. ಏರಿಯಾ ಟೈಪ್, ಗ್ರಾಮ ಪಂಚಾಯತ್, ತಾಲೂಕ್ ನಿಮ್ದು ಯಾವುದಿದೆ, ward number, ward name, category ಎಲ್ಲ, ಪೋಸ್ಟ್ ಪೋಸ್ಟ್ ಆಫೀಸ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಒಂದನ್ನೇ ಸೆಲೆಕ್ಟ್ ಮಾಡಿ ನೋಡ್ತೀನಿ ಯಾವುದೆಲ್ಲ ಡೀಟೇಲ್ಸ್ ಕೊಡ್ತಾರೆ ಅಂತ. ಸೊ ಇಲ್ಲೂ ನೀವು ನೋಡ್ಬೋದು X S S L C examination ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇದರಲ್ಲಿ ಪಿ ಯು ಸಿ ಕೇಳಿಲ್ಲ. ಓಕೆನಾ ವೀಕ್ಷಕರೇ, ನೀವು ಈ ಲಿಂಕ್ನ ಯೂಸ್ ಮಾಡಿಕೊಂಡು ಈ ಲಿಂಕಲ್ಲಿ ನೀವು ಡೀಟೇಲ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಫಿಲ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಇದೇ ಡೀಟೇಲ್ಸು ಇದೇ ಲಿಂಕಲ್ಲೂ ನೀವು ಫಿಲ್ ಮಾಡ್ಕೋಬೋದು ಅಂದ್ರೂ ಇಲ್ಲಿ ಆಟೋ ಫಿಲ್ ಆಪ್ಷನ್ಸ್ ಬರುತ್ತೆ. ನೀವು ಜಸ್ಟ್ ಸೆಲೆಕ್ಟ್ ಮಾಡ್ಕೊತಾ ಹೋದರೆ ನಿಮಗೆ ಮಲ್ಟಿಪಲ್ ಇಲ್ಲಿ ಡೇಟಾ ಬರುತ್ತೆ. ನೀವು ಯಾವ್ದಾದ್ರು ಸೆಲೆಕ್ಟ್ ಮಾಡಿಕೊಂಡು ಎಸ್ ಎಸ್ ಎಲ್ ಸಿ ಇದ್ದರೆ S S L C, P U C ಇದ್ದರೆ ಪಿ ಯು ಸಿಯಲ್ಲಿ ಡೀಟೇಲ್ಸ್ ನೀವು ಫಿಲ್ ಮಾಡ್ಕೊತಾ ಹೋದರೆ ನೀವು ಆರ್ ಡಿ ನಂಬರ್ ಮಾತ್ರ ನೋಡಿ ವೀಕ್ಷಕರೇ, ವಿತೌಟ್ ಆರ್ ಡಿ ನಂಬರ್ ನಿಮಗೆ ಇದು ಮುಂದೆ ಹೋಗೋಕ್ಕೆ ಕೊಡಲ್ಲ, ಪ್ರಿವ್ಯೂ ಮಾಡೋಕ್ಕೆ ಕೊಡಲ್ಲ, ಮತ್ತು ಸಬ್ಮಿಟು ಮಾಡೋಕ್ಕೆ ಕೊಡಲ್ಲ. ಸೊ ನಿಮಗೆ ಆರ್ ಡಿ ನಂಬರ್ ಬೇಕೇ ಬೇಕಾಗಿರುತ್ತೆ. ವೆಲ್ ಆ್ಯಂಡ್ ಗುಡ್, ನಿಮ್ಮ ಹತ್ರ ಆರ್ ಡಿ ನಂಬರ್ ಇದ್ದರೆ already, that is domicile certificate ಅಂತ ಅಂತಾರೆ, ಆ ನಂಬರ್ ಇದ್ದರೆ ನಿಮಗೆ ವೆಲ್ ಆ್ಯಂಡ್ ಗುಡ್, ನೀವು ಇಮಿಡಿಯೇಟ್ಲಿ ಅಪ್ಲೈ ಮಾಡ್ಕೋಬೋದು. So two types of jobs cover ಮಾಡಿದ್ರಿ, one is S S L C, one is P U C. ಈ ವಿಡಿಯೋದಲ್ಲಿ ಶಾರ್ಟ್ ಆಗಿತ್ತು, ಬಟ್ ಮೇಯ್ನ್ ಉದ್ದೇಶ ಬಂದು ನಿಮ್ಗೆ ಆರಾಮಾಗಿ ಗೌರ್ಮೆಂಟ್ ಜಾಬ್ ಸಿಗತ್ತೆ ಅಂತ ಈ ವಿಡಿಯೋ ಮಾಡಿರೋದು. ಫ್ರೀಯಾಗೂ ಸಿಗತ್ತೆ, ಮತ್ತು ನೀವು ಯಾವುದು ಇದರಲ್ಲಿ ಇನ್ವೆಸ್ಟ್ಮೆಂಟು ಅಂದರೆ ಏನು ಮಾಡೋದಿರಲ್ಲ, ಮತ್ತು ಬ್ರೋಕರೇಜ್ ಫೀಸು ಏನಿಲ್ಲ ಇದರಲ್ಲಿ. ಮೇಯ್ನಾಗಿ ನೀವು ಆರ್ ಡಿ ನಂಬರ್ ಮಾತ್ರ ಒಂದು ಮಾಡ್ಕೊಂಡಿಟ್ಕೊಂಡಿರಿ. ಬಟ್ ನಾನೇನು ಹೇಳೋದಂದರೆ, ಅಲಾಂಗ್ ವಿತ್ this ನಿಮ್ಗೆ ಏನಾದರೂ ಪಾರ್ಟ್ ಟೈಮ್ ಜಾಬ್ಸ್ ಮಾಡಬೇಕು ಅಂತಿದ್ರೆ ನೀವು ಪ್ರೀವಿಯಸ್ ವೀಡಿಯೋಸು ಸಿಂಪಲಾಗಿ ನಾನು ಸಜೆಸ್ಟ್ ಮಾಡೋದು ಬಂದು ಈ ವಿಡಿಯೋಸನ್ನು ಹೋಗಿ ನೋಡಿ. ಗೂಗಲ್ ಮ್ಯಾಪ್ಸಲ್ಲಿಂದನೂ ಹೇಗೆ ದುಡಿಬೋದು ಅಂತ ನಾನು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಇದೆಲ್ಲ ನೀವು ಹೋಗಿ ನೋಡ್ಬೋದು.
ಕಮೆಂಟ್ಸಲ್ಲಿ ತಿಳಿಸಿ, ಈ ಥರ ನೀವು ಅಪ್ಲೈ ಮಾಡಿದ್ದೀರಾ ಇಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ರೂ ನೀವು ಅಪ್ಲೈ ಮಾಡಿ, ನೀವು ಸಕ್ಸಸ್ಫುಲ್ಲಿ ಅಪ್ಲೈ ಮಾಡಿದ್ದೀರಾ ಅಂದ್ರೂ ನೀವು ಕಮೆಂಟ್ಸಲ್ಲಿ ಇಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, tenth P U C pass out ಆಗಿರೋರಿಗೆ. Subscribe ಮಾಡೋದನ್ನು ಮರಿಬೇಡಿ, ನಮಗೆ ಮೋಟಿವೇಶನ್ ಸಿಗತ್ತೆ ಈ ಥರ ವೀಡಿಯೋಸ್ ಮಾಡ್ತಾನೆ ಇರಬೇಕಂತ. Thank you ವೀಕ್ಷಕರೇ, thanks for watching, thank you, bye.